ಹಾಯ್, ಹಲೋ, ಅಸ್ಸಲಾಮ್ ಅಲೈಕುಮ್ ಕರ್ನಾಟಕ. ನಾವು ನಿಮ್ಮ ಪ್ರೀತಿಯ Khalandar Nadaf. ಈಗ ವಿಡಿಯೋ ಮಾಡೋಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಯಾಕಂತಂದ್ರೆ ಆಲ್ರೆಡಿ ನಂದು ತಮ್ನೇಲ್ ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗಿರ್ಬೇಕು ಎದ್ರ ಬಗ್ಗೆ ಯಾವ ಥರ ಮಾತಾಡ, ಎದಕ್ಕೆ ಮಾತಾಡತ್ತೀನಿ ಅಂತಂತೇಳಿ. ಯಾವುದಕ್ಕಿಲ್ಲ, ಸಿಂಗರ್ ಒಬ್ಬರು ಸಿಂಗರ್ ಆಲ್ರೆಡಿ ಈಗ ವೈರಲ್ ಆಗ್ತೈತಿ ಅವ್ರ ವಿಡಿಯೋ ಎಲ್ಲ. ಆಲ್ಮೋಸ್ಟ್ ಅವ್ರ ಬಗ್ಗೆ ಇಡೀ ನಮ್ಮ ಕರ್ನಾಟಕದಲ್ಲೇನೆ ಅವ್ರನ್ನ ಬ್ಯಾನ್ ಮಾಡ್ಬೇಕಂತ ಅನ್ನೋ ಥರ ನಮ್ಮ ಕರ್ನಾಟಕದ ಅಧ್ಯಕ್ಷರಾದಂಥ ಕರ್ನಾಟಕದ ಯಾರ್ಯಾರು ಇದಾರೆ, ನಮ್ಮ ಕನ್ನಡ ನಾಡು ನಂತರ ಕರ್ನಾಟಕ ರಕ್ಷಣಾ ವೇದಿಕೆಯವರು ಆಗಿರ್ಬೋದು, ನಮ್ಮ ಕನ್ನಡಿಗರು, ಪೂರ ಕನ್ನಡಿಗರು ಇವರೆಲ್ಲರೂ ಅವ್ರನ್ನ ಆ ಒಬ್ಬ ಸಿಂಗರ್ನ ಬ್ಯಾನ್ ಮಾಡ್ಬೇಕಂತ ಮಾಡ್ಯಾರ, ಬ್ಯಾನ್ ಮಾಡ್ಬೇಕಂತ ಮಾಡಿದ್ದಾರೆ. ಯಾಕೆ ಮಾಡ್ಬೇಕಂತ ಮಾಡಿದ್ದಾರೆ? ಅವರು ನಮ್ಮ ಕನ್ನಡದ ಬಗ್ಗೆ, ಕರ್ನಾಟಕದ ಬಗ್ಗೆ ಭಾಳ ಒಳ್ಳೆಯನವಾಗಿ ಕೆಟ್ಟದಾಗಿ ಮಾತಾಡಿದ್ದಾರೆ. ಕರ್ನಾಟಕ ಅನ್ನೋದು ಒಂದು ಕನ್ನಡ ಅನ್ನೋದು ಒಂದು ಕೇವಲವಾಗಿ ಭಾಳ ಕೇವಲವಾಗಿ ಮಾತಾಡಿದ್ದಾರೆ. ಅದಕ್ಕಾಗಿ ಅವ್ರನ್ನ ಬ್ಯಾನ್ ಮಾಡ್ಬೇಕು. ಯಾಕಪ್ಪ ಅಂತಂತಂದ್ರೆ ನಟನೆ ಮೊನ್ನೆ ಆದಂಥ ಘಟನೆ ಪಹಲ್ಗಾಮಲ್ಲಿ ಪಹಲ್ಗಾಮಲ್ಲಿ ಆದಂಥ ಘಟನೆ ಏನು ಒಂದು ಟೆರರಿಸ್ಟ್ ಅಟ್ಯಾಕ್ ಮಾಡಿ ಏನು ಒಂದು ಕೆಲವು ಮಂದಿ ಕೊಂದ್ರಲ್ಲ, ಅಲ್ಲಿ ಕನ್ನಡಿಗರನ್ನ ಕೊಂದ್ರಲ್ಲ, ಆ ಒಂದು ಕಾರಣಕ್ಕೆ ನೀವು ಕನ್ನಡಿಗ ಕನ್ನಡಿಗ ಕರ್ನಾಟಕ ಕರ್ನಾಟಕ ಕನ್ನಡಿಗ ಅಂದಿದ್ದಕ್ಕೆ ನಿಮ್ಮನ್ನು ಕೊಂದಾರ ಅಂತಂತೇಳಿ ಆ ಬೇರೆ ಯಾವ ಸಿಂಗರ್ ಅಲ್ಲ, ಆ ಸಿಂಗರ್ ಹೆಸರು ಸೋನು ನಿಗಮ್. ಗೊತ್ತಾಗಿರ್ಬೇಕು ನಿಮ್ಗೆ ಹೆಸರು ಅಂತ ಸೋನು ನಿಗಮ್. ಕೆಲವು ಆಲ್ರೆ ಆಲ್ರೆಡಿ ಅವ್ರನ್ನ ಬಾಲಿವುಡ್ಡಿಂದ ಬ್ಯಾನ್ ಮಾಡಿದ್ದಾರೆ. ಹಾಂ, ಅವ್ರಿಗೆ ಎಲ್ಲಿ ಅವಕಾಶ ಸಿಗತ್ತಿಲ್ಲ ಅಂತ ನಮ್ಮ ಕರ್ನಾಟಕದೊಳಗೆ ನಾವೆಲ್ಲ ಅವ್ರಿಗೆ ಅವಕಾಶ ಕೊಟ್ಟೆ, ಹಾಡೋಕ್ಕೆಲ್ಲ ಅವಕಾಶ ಕೊಟ್ಟೆ, ನಮ್ಮದು ತಿಂದು ನಮ್ಮದು ದುಡ್ಡನ್ನು ತಿಂದು ನಮ್ಮದು ನಮ್ಮಲ್ಲಿ ಬೆಳೆದಂಥ ಒಂದು ನಾವು ಅವಕಾಶವನ್ನು ಕೊಟ್ಟು ಹೆಸರನ್ನು ಮಾಡಿ ನಮ್ಮ ದ ಒಂದು ಈ ಕರ್ನಾಟಕದಿಂದ ಬಂದಂಥ ದುಡ್ಡನ್ನು ತನ್ನ ಜೀವನವನ್ನು ನಡೆಸುವಂಥ ಒಬ್ಬ ಸಿಂಗರ್ ಅವ್ರನ್ನ ಖಂಡಿತವಾಗಿಯೂ ನಾವಂತೂ ಹೇಳತ್ತೀವಿ, ಅವ್ರನ್ನ ಬ್ಯಾನ್ ಮಾಡಬೇಕು. ಎಲ್ಲರದು ಇದೈತಿ ಅದೈತಿ, ಯಾಕಂದ್ರೆ ಇಷ್ಟು ಕೇವಲವಾಗಿ ಮಾತಾಡ್ತಾನಪ್ಪ ಒಬ್ಬ ಅಂತಂದ್ರೆ ಇದನ್ನು ದಯವಿಟ್ಟು ಇದೇನು ನಮ್ಮ ಕರ್ನಾಟಕದ ದಲ್ಲಿ ಇದ್ದಂಥ ಕರ್ನಾಟಕ ಚಿತ್ರಮಂದಿರ ನಮ್ದು ಏನೈತಲ್ಲ ಫಿಲ್ಮ್ ಇಂಡಸ್ಟ್ರಿ, ಕನ್ನಡ ಇಂಡಸ್ಟ್ರಿ ಪೂರ ಪಕ್ಕ ಅವ್ರನ್ನ ಬ್ಯಾನ್ ಮಾಡಬೇಕು. ಯಾಕಂದ್ರೆ ಇದು ಎಲ್ಲರದು ಒಂದು ಕೂಗು. ಯಾಕಂತಾರೆ ಇಷ್ಟು ಒಂದು ಕೇವಲವಾಗಿ ಒಬ್ಬ ಒಂದು ಕನ್ನಡಿಗ ನಮ್ಮ ಕರ್ನಾಟಕದ ಬಗ್ಗೆ ಕನ್ನಡ ಕನ್ನಡ ಬಗ್ಗೆ ಇಷ್ಟು ಕೇವಲವಾಗಿ ಮಾತಾಡ್ತಾನೆ ಅಂತಂದಾಗ ಅವನು ಖಂಡಿತವಾಗಿಯೂ ಅವ್ರನ್ನ ಬ್ಯಾನ್ ಮಾಡಬೇಕು. ಇದಂತೂ ನಮ್ದು ಕಡಾ ಖಂಡಿತವಾಗಿ ನಾವು ಹೇಳ್ತೇವೆ. ಯಾಕಂದ್ರೆ ಇಂಥ ಇಂಥರಿಂದನೇ ನಮ್ಮ ಕರ್ನಾಟಕ, ನಮ್ಮ ಕನ್ನಡ ಅವನು ಬಹಳ ಒಂದು ಕೇವಲ ಜನ ನೋಡತ್ತಾರೆ, ಕೇವಲವಾಗಿ ನೋಡತ್ತಾರೆ. ದಯವಿಟ್ಟು ನಾವು ಒಂದೊಂದು ಹೇಳಕ್ಕೆ ಇಷ್ಟಪಡ್ತೀನಿ, ಈ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಯಾರೂ ಅವ್ರನ್ನ ಸ್ವೀಕಾರ ಮಾಡೋಕೆ ಹೋಗ್ಬೇಡ್ರಿ, ಯಾರು ಅವ್ರಿಗೆ ಯಾವುದೋ ಒಂದು ಅವಕಾಶ ಕೊಡೋಕೆ ಹೋಗ್ಬೇಡ್ರಿ. ಅವರು ಇಷ್ಟು ಒಂದು ಕೇವಲವಾಗಿ ಒಬ್ಬರು ಮಾತಾಡ್ತಾರೆ ಅಂದಾಗ ಅವ್ರನ್ನ ದಯವಿಟ್ಟು ಅವ್ರನ್ನ ನಾವು ಬ್ಯಾನ್ ಮಾಡ್ಬೇಕಂತ ನಾವು ಖಂಡಿತವಾಗಿ ಹೇಳ್ತೇವೆ.
ಇವ್ರ ಬಗ್ಗೆ ಆಲ್ರೆಡಿ ಕೇಸ್ ರಿಜಿಸ್ಟರ್ ಆಗೈತಿ, ಪೊಲೀಸ್ ಸ್ಟೇಷನ್ ಒಳಗೆ ಕೇಸ್ ರಿಜಿಸ್ಟರ್ ಆಗೈತಿ. ಈ ಥರ ಅನ್ಯ ಭಾಷೆ ಬಗ್ಗೆ ಮಾತಾಡೋಕೆ ಹೋಗ್ಬಾರ್ದು, ಧರ್ಮ ಬಗ್ಗೆನೂ ಮಾತಾಡೋಕೆ ಹೋಗ್ಬಾರ್ದು. ಲಾಸ್ಟ್ ಟೈಮ್ ಒಂದು ಸರಿ ಧರ್ಮದ ಬಗ್ಗೆ ಮಾತಾಡಿದ್ರು ಅವರು, ಇದು ಮುಸ್ಲಿಂ ಧರ್ಮದ ಬಗ್ಗೆ. ಈ ಥರ ಎಲ್ಲ ಮಾತಾಡಬಾರ್ದು. ಬೆಳಗಿನ ಒಂದು ಅಜಾನ್ ಬಗ್ಗೆ ಮಾತಾಡಿದ್ರು ಅವರು, ಮುಸ್ಲಿಂ ಧರ್ಮದ ಬಗ್ಗೆ. ಅಜಾನ್ ಟೈಮು ಚೇಂಜ್ ಮಾಡ್ಕೋರಿ, ಹೆಂಗೆ ಮಾಡ್ಕೋರಿ ಹೆಂಗೆ ಆದಷ್ಟು ಭಾಳ ವಿವಾದಗಳಾತ, ಭಾಳ ವಾದಗಳಾತ. ಆಮೇಲೆ ಅಲ್ಲಿ ಅವ್ರನ್ನ ಪೂರ ಇಂಡಸ್ಟ್ರಿಯಿಂದ ಹೊರ ಹಾಕಿದ್ರು ಅವ್ರಿಗೆ. ಇಂಡಸ್ಟ್ರಿ ಕರ ಬಾಲಿವುಡ್ ಇಂಡಸ್ಟ್ರಿಯಿಂದ ಹೊರ ಹಾಕಿದ್ರೆ ಯಾವುದೂ ಅವಕಾಶ ಸಿಗಾತಿದ್ದಿಲ್ಲ. ಬೇರೆ ಅಲ್ಲಿ ಕೆಲವೊಂದು ಇವೆಂಟ್ಸ್ ಒಳಗೆ ಹೋಗಿ ಅಲ್ಲಿ ಸಾಂಗ್ ಹಾಡೋದು, ಅಲ್ಲೆಲ್ಲ ಮಾಡೋದು ಮಾಡ್ತಿದ್ರು. ಯಾಕಂದರೆ ಇಷ್ಟು ಒಂದು ಗಾಯನ ಒಬ್ಬ ಕಲಾವಿದ ಅಂತಂತಂದಾಗ ಯಾವುದೋ ಅನ್ಯ ಧರ್ಮದ ಬಗ್ಗೆ ಮಾತಾಡೋಕೆ ಹೋಗ್ಬಾರ್ದು. ಎಷ್ಟೋ ಕಲಾವಿದರು ಅದಾರೆ, ಸಿಂಗರ್ಸ್ ಅದಾರೆ. ಹಾಂ, ನಮ್ಮ ಉದಿತ್ ನಾರಾಯಣ್ ಆಗಿರ್ಬೋದು, ಹಾಂ, ಎಷ್ಟೋ ಜನ ಅದಾರೆ. ಅಂಥವೆಲ್ಲ ಬಾಬಾ ಗಾಯ ಸಿಂಗರ್ಸ್ ಅದಾರೆ. ಒಂದು ಫೀಮೇಲ್ ಸಿಂಗರ್ಸ್ ಆಗ್ಬೋದು, ಎಲ್ಲರೂ ಎಂತಿಂಥ ಹಿಟ್ ಹಿಟ್ ಸ್ಟಾರು ಸ್ಟಾರು ಸಿಂಗರ್ಸ್ ಅದಾರೆ. ಅಂಥ ಒಬ್ಬ ಸ್ಟಾರ್ ಸಿಂಗರ್ಸ್ಗಳು ಯಾವತ್ತೂ ಯಾವ ಧರ್ಮದ ಬಗ್ಗೆನೂ ಆಗಲಿ, ಯಾವ ಭಾಷೆ ಬಗ್ಗೆನೂ ಆಗಲಿ ಯಾರೂ ಏನೂ ಮಾತಾಡಿಲ್ಲ. ಹಾಂ, ಎಸ್ ಪಿ ಬಾಲಸುಬ್ರಹ್ಮಣ್ಯ ಅವರು ಎಂಥ ಎಂತಿಂಥ ಸಾಂಗ್ಸ್ ಹಾಡಿಲ್ಲ ಅವರು, ಎಂಥ ದೊಡ್ಡ ಕಲಾವಿದವರು, ಎಂಥ ದೊಡ್ಡ ಸಿಂಗರ್, ಎಂಥ ದೊಡ್ಡ ಸ್ಟಾರ್. ಹಾಂ, ಈ ಥರ ಮಾತಾಡ್ತಾರೆ ಅಂದಾಗ ಇವ್ರನ್ನ ನಾವು ಖಂಡಿತವಾಗಿ ಇವ್ರನ್ನ ನಮ್ಮ ಕನ್ನಡ ಇಂಡಸ್ಟ್ರಿಯಿಂದ, ನಮ್ಮ ಕರ್ನಾಟಕದಿಂದ ಬ್ಯಾನ್ ಮಾಡ್ಬೇಕು. ಅವ್ರಿಗೆ ಒಂದು ಕರ್ನಾಟಕದಲ್ಲಿ ಬರೋಕ್ಕೂ ನಾವು ಅವ್ರಿಗೆ ದಾರಿ ಕೊಡಬಾರ್ದು ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಇದೊಂದು ನಾಲ್ಕು ಮಾತು ಹೇಳೋದೈತೆ. ಇವರಿಗೆ ಬಾಲಿವುಡ್ ಒಳಗೆ ಅವಕಾಶ ಸಿಗ್ತಿದ್ದಿಲ್ಲ, ಕೊಟ್ಟಿದ್ದೇ ಇಲ್ಲ ರೀ. ಯಾಕಂದ್ರೆ ಈ ಥರ ಒಬ್ಬ ಮನಸ್ಸೊಳಗೆ ಇಂಥ ಒಂದು ಕೆಟ್ಟ ಭಾವನೆ ಇದ್ದಂಥ ಅವ ಅಂಥದ್ರೊಳಗೆ ನಮ್ಮ ಕರ್ನಾಟಕದವ್ರಿಗೆ ಒಂದು ಚಾನ್ಸ್ ಕೊಟ್ಟು, ಇವರಿಗೆ ಒಂದು ಸ ಹಾಡೋಕ್ಕೆ ಒಂದು ಅವಕಾಶ ಕೊಟ್ಟು ಎಷ್ಟೋ ಸ ಗಾ ಸಾಂಗ್ಗಳನ್ನ ಹಾಡಿದ್ದಾರೆ ಕನ್ನಡದಲ್ಲಿ. ಹಾಂ, ಚಲೋ ಹಿಟ್ಟದಾವೆ. ಆದ್ರೆ ಮನಸ್ಸೊಳಗೆ ಒಂದು ಹೊರಗೊಂದು ಇಟ್ಕೊಂಡು ಇಂಥ ಒಬ್ಬ ಕಲಾವಿದನ ನಾವು ಖಂಡಿತವಾಗಿಯೂ ನಾವು ಅವ್ರನ್ನ ಅವಕಾಶ ಮಾಡಿಕೊಡೋದು ಬೇಡ ಅಂತ ನಂದೊಂದು ಅನಿಸಿಕೆ. ಯಾರ್ಯಾರು ಎಷ್ಟೋ ಜನ ಇವಾಗ ಭಾಳ ವಿವಾದಕ್ಕೆ ಇದು ಇದಾಗೈತಿ. ಯಾವುದೇ ನ್ಯೂಸ್ ಚಾನಲ್ ಆಗಲಿ ಇವ್ರ ಬಗ್ಗೆ ಒಂದು ಹೋರಾಟ ನಡೆಯತೈತಿ. ಪಕ್ಕಾ ಖಂಡಿತ ಆ ಹೋರಾಟಕ್ಕೆ ನಮಗೆ ಜಯ ಸಿಗಬೇಕು. ನಾವಂತರೂ ಇದನ್ನ ಹೇಳ್ತೇವೆ, ಕರ್ನಾಟಕದಿಂದ ಅವ್ರನ್ನ ಸೋನು ನಿಗಮನ ಬ್ಯಾನ್ ಮಾಡಲೇಬೇಕು. ಇದೇ ನಮ್ಮದು ಸ್ವಚ್ಛವಾಗಿ ಖಂಡಿತವಾಗಿ ಹೇಳತ್ತೀವಿ. ಅವ್ರಿಗೆ ಕರ್ನಾಟಕದ ಅಡ್ಡಾಡೋಕ್ಕೂ ಜಾಗ ಕೊಡಬಾರ್ದು ನಾವು. ಈ ಪರ ಒಬ್ಬ ಈ ಥರ ಒಂದು ಕನ್ನಡ ಬಗ್ಗೆ ಮಾತಾಡೋರು ಆ್ಯಕ್ಚುಲಿ ಯಾಕಂತಂದ್ರೆ ನಮ್ಮ ಕರ್ನಾಟಕದಿಂದಲೇ ಜಾಸ್ತಿ ಎಷ್ಟು ಉತ್ತರ ಭಾರತಕ್ಕೆ ಟ್ಯಾಕ್ಸ್ ಆಗಲಿ ಎಲ್ಲನೂ ಸಿಗುತ್ತೆ. ಹ್ಞೂ ಉತ್ತರ ಕರ್ನಾಟಕಕ್ಕೆ ನಮ್ಮ ಕ ಉತ್ತರ ಭಾರ ಭಾರತಕ್ಕೆ ನಮ್ಮ ಕಡೆಯಿಂದನೇ ಏನಿದೆ ಸೌತ್ ಏನೈತಲ್ಲ, ಸೌತ್ ಕಡೆಯಿಂದನೇ ಜಾಸ್ತಿ ಅವ್ರ ಟ್ಯಾಕ್ಸ್ ಆಗಲಿ ಜಾಸ್ತಿ ಸಿಗೋದು. ಇಲ್ಲಿಂದನೇ ಜನ ಎಷ್ಟೋ ಜನ ಉತ್ತರ ಭಾರತದಿಂದ ಬಂದು ಇಲ್ಲಿ ದಾಖ ದಕ್ಷಿಣ ಭಾರತಕ್ಕೆ ಜೀವನ ಕಟ್ಕೊಳತ್ತಾರ, ಜೀವನ ಮಾಡತ್ತಾರ. ಅಂಥವ್ರು ನಾವು ಇವ್ರಿಗೆ ಜೀವನ ಮಾಡೋಕ್ಕೆ ಎಲ್ಲನೂ ಅವಕಾಶ ಕೊಟ್ಟು, ಹಾಂ, ನಮಗೆ ಇವ್ರು ಹಿಂಗೆ ಮಾತಾಡ್ತಾರೆ ಅಂತಂದಾಗ ಇವ್ರನ್ನ ಪಕ್ಕ ಅವ್ರನ್ನ ಬ್ಯಾನ್ ಮಾಡಬೇಕು.
ಮತ್ತು ಇನ್ನೂ ಏನಂತಾರಲ್ಲ, ದೊಡ್ಡವ್ರು ಮಾತು ಹೇಳ್ತಾರೆ, ಉಂಡು ತಾಟಿ ಉಂಡು ತಾಟ್ ಒಳಗೆ ಇದು ಮಾಡ್ತಾರಂತೆ ಕೆರ ಅಂತಾರೆ. ನಾವು ಖಂಡಿತವಾಗಿ ನಾವು ಬ್ಯಾನ್ ಮಾಡ್ಬೇಕು. ನಮ್ಮ ಕಡೆಂತನೂ ಇದೆ, ನಾವಂತೂ ಇದನ್ನು ಹೇಳತ್ತೀವಿ. ದಯವಿಟ್ಟು ಕನ್ನಡ ಇಂಡಸ್ಟ್ರಿಗೆ ಮತ್ತು ಈ ಒಂದು ನಮ್ಮ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯ ಸರ್ ಅವರು ಈ ಥರ ಕನ್ನಡ ಬಗ್ಗೆ, ಕರ್ನಾಟಕದ ಬಗ್ಗೆ ಯಾರು ಈ ಥರ ಒಂದು ಮಾತಾಡ್ತಾರಲ್ಲ ಕೆಟ್ಟದಾಗಿ, ಇಂಥವ್ರನ್ನೆಲ್ಲ ಇಂಥವ್ರನ್ನೆಲ್ಲ ಪಕ್ಕ ಅವ್ರು ಬ್ಯಾನ್ ಮಾಡ್ಬೇಕು ಅಂತ ನಾನು ಕೇಳ್ಕೊತೀನಿ. Thank you guys. ಇಷ್ಟ ಒಂದು ನಂದು ಹೇಳೋದೈತೆ. ಯಾರನ್ನ ಚಾನಲ್ ನೋಡತ್ತೀರಿ ಸಬ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಓಕೆ, ಬಾಯ್.